ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಎಲ್ಲರಿಗೂ ಸ್ವಾಗತ. ನಾ ಇವತ್ತ ಸಂಕ್ರಾಂತಿಯ ಸ್ಪೆಷಲ್ ಉತ್ತರ ಕರ್ನಾಟಕದ ವಿಶೇಷ ಆಗಿರುವಂತಹ ಮಾದ್ಲಿನ ಹೆಂಗ್ ಮಾಡೋದು ಅಂತ ಹೇಳಿ ತೋರ್ಸಾಕತ್ತೇನಿ. ಈ ಮಾದ್ಲಿನ ನಾವ ಇನ್ಸ್ಟಂಟ್ ಆಗಿ ಮಾಡ್ಕೋಬಹುದು. ಮಾದ್ಲಿನ ಮಾಡಾಕ ಏನೇನ್ ಸಾಮಗ್ರಿಗಳು ಬೇಕಂತ ನೋಡ್ಕೊಂಡ್ ಬರೋಣ ಬರ್ರಿ. ಮಾದ್ಲಿನ ಮಾಡೋದಿಕ್ಕ ನಾ ಇಲ್ಲಿ 1 ಕಪ್ ಆಗುವಷ್ಟ ಗೋಧಿ ಹಿಟ್ಟನ್ನ ತಗೊಂಡಿದ್ದೀನಿ. ಮತ್ತ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟ ಚಿರೋಟಿ ರವೆನು ಕೂಡ ತಗೊಂಡಿದ್ದೀನಿ. ಅದೇ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟ ಕಡಲೆ ಹಿಟ್ಟನ್ನು ಕೂಡ ತಗೊಂಡಿದ್ದೀನಿ. 1 ಕಪ್ ಆಗುವಷ್ಟ ಒಣ ಕೊಬ್ಬರಿನ ತುರಿದ್ಬಿಟ್ಟ ತಗೊಂಡಿದ್ದೀನಿ. ಒಂದ್ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಏಲಕ್ಕಿ ಪುಡಿನೂ ಕೂಡ ತಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ತಗೊಂಡಿದ್ದೀನಿ. ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟ ನಾ ಇಲ್ಲೇ ಪುಟಾಣಿ ಬೇಳೆನ ತಗೊಂಡೇನಿ. ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟ ಬಿಳಿ ಎಳ್ಳನ್ನ ತಗೊಂಡೇನಿ. 1 ಟೇಬಲ್ ಸ್ಪೂನ್ ಆಗುವಷ್ಟ ಗಸಗಸೆನ ತಗೋಬೇಕು. ನೆಕ್ಸ್ಟ್ ನಾ ಇಲ್ಲೇ 1 ಕಪ್ ಚಪಾತಿ ಹಿಟ್ಟಿಗೆ 1 ಕಪ್ ಬೆಲ್ಲನೂ ಕೂಡ ತಗೊಂಡೇನಿ. ಸೊ ಹಂಗಾರ ಎಲ್ಲಾ ಸಾಮಗ್ರಿಗಳನ್ನು ತಗೊಂಡಿದ್ದಾಯ್ತ. ಇನ್ನೇನ ಹೆಂಗ್ ಮಾಡೋದಂತ ಹೇಳಿ ನೋಡೋಣ ಬರ್ರಿ. ಸೊ ನಾ ಇಲ್ಲೇ ಉತ್ತರ ಕರ್ನಾಟಕದ ಸ್ಪೆಷಲ್ ಮಾದ್ಲಿನ ಮಾಡೋದಕ್ಕ 1 ಕಪ್ ಆಗುವಷ್ಟ ಗೋಧಿ ಹಿಟ್ಟನ್ನ ತಗೊಂಡಿದ್ದೇನಿ. ನಾ ಇಲ್ಲೇ ಜಾಸ್ತಿ ಮಾಡಾಕತ್ತಿಲ್ಲ, ಸ್ವಲ್ಪನ ಮಾಡಾಕತ್ತೇನಿ. ಹಿಂಗಾಗಿ ಸ್ವಲ್ಪ ಸ್ವಲ್ಪನ ಐಟಮ್ನ ತಗೊಂಡಿದ್ದೀನಿ. ನಾ ಏನ ತೋರ್ಸಾಕತ್ತೇನಲ್ಲ ಇದೇ ರೀತಿ ನೀವು ಜಾಸ್ತಿ ಐಟಮ್ಸ್ ಕೂಡ ತಗೊಂಡ ಮಾಡಬಹುದು. ನೆಕ್ಸ್ಟ್ ನಾ ಇಲ್ಲಿ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟ ಚಿರೋಟಿ ರವೆನೂ ತಗೊಂಡಿದ್ದೀನಿ. ನೆಕ್ಸ್ಟ್ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ಕೂಡ ತಗೊಂಡೇನಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಾತೇನಿ. ಮೂರನ್ನು ಹಾಕಿ ಒಂದ್ಸಾರಿ ಕೈಯಿಂದನ ಮಿಕ್ಸ್ ಮಾಡ್ಕೋಬೇಕು. ಈ ತರ ಮಾದ್ಲಿ ಅಂತೂ ಮಸ್ತ್ ಆಗ್ತೈತಿ. ಸಂಕ್ರಾಂತಿ ವಿಶೇಷ ಮಾದ್ಲಿನ ನಾ ಹೇಳಿ ಕೊಡಾಕತ್ತಿರೋ ಮೆಥಡ್ನ್ಯಾಗ ನಿಮ್ ಮನ್ಯಾಗ ಒಂದ್ಸತ ಟ್ರೈ ಮಾಡ್ರಿ. ನನ್ ವಿಡಿಯೋನ ಯಾರ್ಯಾರು ನೋಡಾಕತ್ತಿರಲ್ಲ, ಇನ್ನೂ ಯಾರ್ಯಾರ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರ ಸಬ್ಸ್ಕ್ರೈಬ್ ಮಾಡ್ಕೋರಿ. ನೆಕ್ಸ್ಟ್ ನಾ ಇಲ್ಲೇ ಇದಕ್ಕ ಸ್ವಲ್ಪ ಸ್ವಲ್ಪ ನಾ ನೀರನ್ನ ಹಾಕೊಂಡ್ಬಿಟ್ಟ ಚಪಾತಿ ಹಿಟ್ಟಿನ ಅದಕ್ಕ ನಾದ್ಕೊಂಡ ತಗೋತೀನಿ. ಚಪಾತಿ ಹಿಟ್ಟ ಯಾವ ರೀತಿ ಇರ್ತೈತಲ್ಲ ಅದಕ್ಕ ನಾವ್ ಇದನ್ನ ನಾದ್ಕೊಂಡ ತಗೋಬೇಕು. ಈ ಮಾದ್ಲಿನ ಮಾಡಕ ಬಾಳ ಸಮಯಾನು ಬೇಕಾಗುದಿಲ್ಲ, ಸ್ವಲ್ಪ ಸ್ವಲ್ಪ ಸಮಯದಾಗ ಮಾಡ್ಕೊಂಡ ತಗೋಬಹುದು. ಸೊ ಇಲ್ಲಿ ನೋಡ್ರಿ, ಕರೆಕ್ಟ್ ಆಗಿ ಹಿಟ್ಟ ನಾದಿದಾಗೈತಿ. ಯಾವ ತರ ಇರ್ಬೇಕಂತ ನೋಡ್ರಿ, ನಾನ್ ಇಲ್ಲೇ ತೋರ್ಸಾಕತೇನಿ. ಇದೇ ರೀತಿ ಇರ್ಬೇಕ ಹಿಟ್ಟ, ತೆಳುವಾನು ಇರ್ಬಾರ್ದು, ಗಟ್ಟಿನೂ ಇರ್ಬಾರ್ದು, ಈ ರೀತಿ ಮೀಡಿಯಂ ಒಳಗ ಇರ್ಬೇಕು. ಇದನ್ನ ಈ ರೀತಿ ನಾದ್ಬಿಟ್ಟ ಇದನ್ನ ನಾ ಇಲ್ಲೇ ಒಂದ್ 10ರಿಂದ 15 ನಿಮಿಷ ಈ ರೀತಿ ನೆನೆಯೋದಕ್ಕ ಬಿಡ್ತೇನಿ, ಒಂದ್ ಬಟ್ಲಾನ ಮುಚ್ಚಿಬಿಟ್ಟ. ಸೊ ಅಲ್ಲೇ ಹಿಟ್ಟ ನೆನೆಯೋತನ ನಾವಿಲ್ಲೇ ಎಳ್ಳದು ಹುರ್ಕೊಂಡ ತಗೋಬೇಕು. ಸೊ ನಾ ಇಲ್ಲೇ ಒಂದ್ 2 ಟೇಬಲ್ ಸ್ಪೂನ್ ಆಗುವಷ್ಟ ಬಿಳಿ ಎಳ್ಳನ್ನ ತಗೊಂಡಿದ್ದೀನಿ. ಬಿಳಿ ಎಳ್ಳನ್ನ ನಾನು ಚೆನ್ನಾಗಿ ಹುರಿದ್ಬಿಟ್ಟ ತಗೋತೇನಿ. ಚೆನ್ನಾಗಿ ಚಟಾಪಟ ಅಂತ ಸಿಡಿಬೇಕ, ಅಲ್ಲಿ ತನ ಈ ಬಿಳಿ ಎಳ್ಳನ್ನ ಹುರಿದ್ಬಿಟ್ಟ ತಗೋಬೇಕು. ಈ ರೀತಿ ಹುರಿದ ಹಾಕೋದ್ರಿಂದ ಮಾದ್ಲಿ ಚಲೋ ಆಗ್ತೈತಿ.
ಸೊ ಇಲ್ಲೇ ಬೆಳಿ ಎಳ್ಳ ನೋಡಾಕತ್ತಿರ್ಬೋದು ನೀವ, ಚಟಾಪಟ ಅಂತ ಸಿಡ್ಯಾಕತ್ತಾವ ಮತ್ತ ಕರೆಕ್ಟ್ ಆಗಿನೂ ಫ್ರೈ ಆಗಿದಾವ. ನೆಕ್ಸ್ಟ್ ಇಲ್ಲಿ 1 ಟೇಬಲ್ ಸ್ಪೂನ್ ಆಗುವಷ್ಟು ಗಸಗಸೆನ ತಗೊಂಡಿದ್ದೀನಿ. ಅದನ್ನು ಕೂಡ ಇಲ್ಲಿ ನಾವ ಫ್ರೈ ಮಾಡ್ಕೊಂಡ ತಗೋಬೇಕು. ಚೆನ್ನಾಗಿ 1 ನಿಮಿಷ ಹುರಿದ್ ಬಿಟ್ಟ ತಗೋಬೇಕು. ನೀವ ಇಲ್ಲಿ ನಾನ ಎಷ್ಟ್ ಕ್ವಾಂಟಿಟಿ ತೋರ್ಸಾಕತ್ತೇನಲ್ಲ ಅಷ್ಟು ನೀವ ಜಾಸ್ತಿ ಮಾಡೋದಾದ್ರೆ ಎಲ್ಲಾನು ಕೂಡ ಜಾಸ್ತಿನ ತಗೋಬೇಕು. ಇದು ಕೂಡ ಪರ್ಫೆಕ್ಟ್ ಆಗಿ ಹುರಿದೈತಿ. ಸೊ ಇಲ್ಲಿ ಅವನ್ನೆಲ್ಲ ಹುರ್ಕೊಂಡ್ ತಗೊಳ್ಳೋ ಮಟ ಇಲ್ಲಿ ನಮ್ ಚಪಾತಿ ಹಿಟ್ಟುನು ಕರೆಕ್ಟ್ ಆಗಿ ನೆನದೈತಿ. ಸೊ ನೋಡಾಕತ್ತಿರ್ಬೋದು ನೀವ. ಇದನ್ನ ಇನ್ ಸ್ವಲ್ಪ ಮಿಜ್ಕೊಂಡ್ಬಿಟ್ಟ ಚಪಾತಿನ ಯಾವ ಉಳ್ಳಿಗ್ ಮಾಡ್ತೇವಲ್ಲ ಆ ತರ ನಾವ ದೊಡ್ಡ ದೊಡ್ಡ ಉಳ್ಳಿನ ಮಾಡಿ ಇಟ್ಕೋಬೇಕು. ಸೊ ನೋಡ್ರಿ, ಇಲ್ಲೇ ನಾನ ತೋರ್ಸಾಕತ್ತೀನಲ್ಲ, ಈ ರೀತಿ ಉಳ್ಳಿಗಳನ್ನ ಮಾಡಿ ಇಟ್ಕೋರಿ. ಸೊ ನಾನಿಲ್ಲೇ ತಗೊಂಡಿರೋ ಹಿಟ್ಟು 1 ಕಪ್ ಹಿಟ್ಟನ್ನ ತಗೊಂಡಿದ್ನಿ, ಅದ್ರೊಳಗ 6 ಉಳ್ಳಿ ಆಗಿದಾವ ನೋಡ್ರಿ. ನೆಕ್ಸ್ಟ್ ನಾ ಇಲ್ಲೇ ಒಂದ್ ಉಳ್ಳಿನ ತಗೊಂಡಿದ್ದೀನಿ. ಸ್ವಲ್ಪ ಕೆಳಗ ಹಿಟ್ಟನ್ನ ಹಾಕೊಂಡ್ಬಿಟ್ಟ ನಾವ ಚಪಾತಿನ ಲಟ್ಟಸ್ಕೋಬೇಕು. ಇದನ್ನ ನಾವ ಮಡಿಚಿ ಕಾಸ ಲಟ್ಟಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ಈ ರೀತಿ ಸಿಂಗಲ್ ಆಗಿನ ಇಟ್ಟ ಲಟ್ಟಸ್ಕೋಬಹುದು. ಸೊ ಇಲ್ಲಿ ನೋಡ್ರಿ, ನಾನು ಲಟ್ಟಿಸ್ಕೊಂಡ ತಗೊಂಡಿದ್ದೀನಿ. ಸ್ವಲ್ಪ ಇದನ್ನ ಈ ರೀತಿ ದಪ್ಪಗೆನ ಲಟ್ಟಿಸ್ಕೋಬೇಕು, ಬಾಳ್ ತೆಳುವಾಗಿನ ಲಟ್ಟಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ರೀತಿ ಮೊದ್ಲಿಗೆ ನಾನು ಇಷ್ಟು ಚಪಾತಿನೂ ಕೂಡ ಲಟ್ಟಿಸ್ಕೊಂಡ ಇಟ್ಕೋತೇನಿ. ಎಲ್ಲಾ ಚಪಾತಿನೂ ಕೂಡ ಇದೇ ರೀತಿನ ಲಟ್ಟಿಸ್ಕೊಂಡ ಇಟ್ಕೋತೇನಿ ನಾನು ಮೊದ್ಲಿಗೆ. ಸೊ ನಾ ಇಲ್ಲಿ 6 ಚಪಾತಿನೂ ಕೂಡ ಮೊದ್ಲಿಗೆ ಲಟ್ಟಿಸ ಇಟ್ಕೊಂಡಿದ್ದೇನೆ. ಇದನ್ನೇನ್ ಇವನ್ನ ಬೇಯಿಸಿದ್ರ ಆಯ್ತು. ಸೊ ನಾ ಇಲ್ಲೇ ಚಪಾತಿ ಬೇಯಿಸೋದಕ್ಕ ಒಲಿ ಮ್ಯಾಗ ಒಂದ್ ತೆವಿನ ಇಟ್ಕೊಂಡಿದೀನಿ. ಆ ತೆವಿ ಮ್ಯಾಲ ನಾನು ಚಪಾತಿನ ಹಾಕಾತೇನಿ. ಚಪಾತಿನ ಹಾಕ್ಬಿಟ್ಟ ಉರಿನ ಲೋ ಫ್ಲೇಮ್ನಾಗ ಇಟ್ಕೊಂಡ 5ರಿಂದ 10 ನಿಮಿಷ ಬೇಯಿಸ್ಕೊಂಡ ತಗೋಬೇಕು. ಉರಿನ ನಾವಿಲ್ಲೇ ಮೀಡಿಯಂ ಫ್ಲೇಮ್ನಾಗ ಇಟ್ಟಿದ್ರಿಂದ ನಡಕಷ್ಟ ಬರ್ತೈತಿ. ಹಿಂಗಾಗಿ ನಾವ ಸುತ್ತು ಕಡೆ ದಂಡಿನದು ಕರೆಕ್ಟ್ ಆಗಿ ಬೇಯಿಸ್ಕೋಬೇಕು. ದಂಡಿ ಅದು ಕರೆಕ್ಟ್ ಆಗಿ ಬೆಂದ್ರ ಮಾತ್ರ ಮಾದ್ಲಿ ಚಲೋ ಆಗ್ತೈತಿ. ಸೊ ನೋಡ್ರಿ, ಇಲ್ಲೇ ಕರೆಕ್ಟ್ ಆಗಿ ಚಪಾತಿ ಅಂತೂ ಬೆಂದೈತಿ. ನಾನು ಇಲ್ಲೇ ತೆಗದ ಸೈಡಿಗೆ ಇಟ್ಕೋತೇನಿ. ಇದೇ ರೀತಿ ಎಲ್ಲಾ ಚಪಾತಿನೂ ಕೂಡ ನಾನು ಬೇಯಿಸ್ಕೊಂಡ ತಗೋತೇನಿ.
ನಾ ಇಲ್ಲೇ ಎಲ್ಲಾ ಚಪಾತಿನೂ ಕೂಡ ಬೇಯಿಸ್ಕೊಂಡ ತಗೊಂಡೇನಿ, ನೋಡಾಕತ್ತಿರ್ಬೋದು ನೀವ. ಇದನ್ನ ಇವಾಗ ನಾವ ಪೀಸ್ ಪೀಸ್ ಆಗಿ ಮಾಡ್ಕೋಬೇಕು. ಒಂದೊಂದ ಚಪಾತಿನ ತಗೊಂಡ್ಬಿಟ್ಟ ಈ ರೀತಿ ಮುರ್ಕೊಂಡ ತಗೋಬೇಕು. ಸೊ ನೋಡ್ರಿ, ನಾ ಈ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗೆ ಮಾಡಿ ಇಟ್ಕೊಳತೇನಿ ಮೊದ್ಲಿಗೆ. ಎಲ್ಲಾ ಚಪಾತಿನೂ ಕೂಡ ಇದೇ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗೆ ಮಾಡೇ ಇಟ್ಕೋಬೇಕು. ಸೊ ನೋಡ್ರಿ, ಇಲ್ಲಿ ನಾನ ತೋರ್ಸಾಕತ್ತೀನಿ ಯಾವ ರೀತಿ ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಮಾಡಿ ಇಟ್ಕೊಂಡೇನಂತ ಹೇಳಿ. ಸೊ ನೆಕ್ಸ್ಟ್ ನಾ ಇಲ್ಲೇ ಒಂದು ಮಿಕ್ಸಿ ಜಾರ್ನ ತಗೊಂಡಿದ್ದೀನಿ. ಮಿಕ್ಸಿ ಜಾರ್ನ ತಗೊಂಡಿದ್ದಕ್ಕ ನಾವಿಲ್ಲೇ ಪೀಸ್ ಪೀಸ್ ಆಗಿ ಮಾಡಿ ಇಟ್ಕೊಂಡಿರುವಂತ ಚಪಾತಿನ ಹಾಕಾತೇನಿ. ನಾನು ಅರ್ಧ ಅರ್ಧ ಚಪಾತಿನ ಇಲ್ಲೇ ಗ್ರೈಂಡ್ ಮಾಡ್ಕೊಂಡ ತಗೊಳತೇನಿ. ನೆಕ್ಸ್ಟ್ ನಾ ಇಲ್ಲೇ 1 ಕಪ್ ಆಗುವಷ್ಟ ಬೆಲ್ಲನ ತಗೊಂಡೀನಿ. ಅದ್ರಲ್ಲಿ ಒಂದ್ ಅರ್ಧ ಬೆಲ್ಲನ ಇಲ್ಲೇ ಇದಕ್ಕ ಹಾಕಾತೇನಿ. ಇನ್ನ ಅರ್ಧ ಬೆಲ್ಲನ ನಾವ ಇನ್ನೊಂದ್ ಸಾರಿ ಗ್ರೈಂಡ್ ಮಾಡ್ಕೋಬೇಕಾದ್ರ ಹಾಕ್ಬೇಕು. ಈ ರೀತಿ ಚಪಾತಿ ಮತ್ತ ಬೆಲ್ಲ ಎರಡನ್ನೂ ಸೇರ್ಸಿ ಒಮ್ಮೆ ಮಿಕ್ಸ್ ಮಾಡತೇನಿ ನಾನೇ. ಮಿಕ್ಸ್ ಮಾಡಿದ ನಂತರ ಇದನ್ನ ಗ್ರೈಂಡ್ ಮಾಡ್ಕೊಂಡ ತಗೋಬೇಕು. ಸೊ ಇಲ್ಲಿ ನಾನು ಗ್ರೈಂಡ್ ಮಾಡ್ಕೊಂಡ ತಗೊಂಡಿದೀನಿ. ಇದನ್ನ ಇವಾಗ ಒಂದ ಪ್ಲೇಟ್ ಒಳಗ ಹಾಕಾತೇನಿ. ಸೊ ನಾ ಇಲ್ಲಿ ಎಲ್ಲಾನು ಈಗ ಗ್ರೈಂಡ್ ಮಾಡ್ಕೊಂಡ ತಗೊಂಡೇನಿ. ಸೊ ನೋಡಾಕತ್ತಿರ್ಬೋದು ನೀವ. ಇದಕ್ಕ ನಾವ್ ಈಗ ಎಲ್ಲಾ ಐಟಮ್ಸ್ ಸೇರಿಸ್ಕೊಳ್ಳೋಣ. ಇದಕ್ಕ ನಾ ಇವಾಗ ಹುರಿದ ಇಟ್ಕೊಂಡಿರುವಂತ ಎಳ್ಳನ್ನ ಹಾಕಾತೇನಿ. ನೆಕ್ಸ್ಟ್ ಇದ ರೀತಿನ ನಾ ಇಲ್ಲಿ ಇದಕ್ಕ ಹುರಿದಿಟ್ಕೊಂಡಿರುವಂತ ಗಸಗಸೆನು ಕೂಡ ಹಾಕಾತೇನಿ. ಒಂದ್ 3 ಟೇಬಲ್ ಸ್ಪೂನ್ ಆಗುವಷ್ಟ ನಾ ಇಲ್ಲಿ ಒಣ ಕೊಬ್ಬರಿನ ತುರಿದ ಇಟ್ಕೊಂಡಿದ್ನೆ, ಅದನ್ನು ಕೂಡ ಸೇರ್ಸಾಕತೇನಿ. ನೆಕ್ಸ್ಟ್ ಒಂದೆರಡ್ ಟೇಬಲ್ ಸ್ಪೂನ್ ಆಗುವಷ್ಟ ಪುಟಾಣಿನೂ ಕೂಡ ಸೇರ್ಸಾತೇನಿ. ಒಂದ್ ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟ ಏಲಕ್ಕಿ ಪುಡಿನ ಹಾಕಾತೇನಿ. ಎಲ್ಲಾನು ಸೇರಿಸಿ ಒಮ್ಮೆ ಕೈಯಿಂದನ ಕಲಸ್ಕೊಂಡ ತಗೋಬೇಕು. ನಿಮಗೇನಾರ ಇದಕ್ಕ ಎಕ್ಸ್ಟ್ರಾ ಬೇಕಂತಂದ್ರ ಡ್ರೈ ಫ್ರೂಟ್ಸ್ನು ಕೂಡ ತುಪ್ಪದಲ್ಲಿ ಹುರಿದ್ಬಿಟ್ಟ ಹಾಕೋಬಹುದು. ನಾ ಇಲ್ಲೇ ಡ್ರೈ ಫ್ರೂಟ್ಸ್ ಅನ್ನ ಹಾಕಾಕತ್ತಿಲ್ಲ.
ನಿಮಗ ಈ ರೆಸಿಪಿ ಏನ್ರ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇದ್ರ ಜೋಡಿ ತುಪ್ಪ ಮತ್ತ ಹಾಲದು ಹಾಕೊಂಡ್ ತಿಂದ್ರಂತೂ ಬಾರಿ ಮಸ್ತ್ ಇರ್ತೈತಿ. ಸೊ ಹಂಗಾರ ಎಲ್ಲಾರು ನೋಡ್ಕೊಂಡ್ ಬಂದ್ರಲ್ಲ ಹೆಂಗ್ ಮಾಡುದು ಅಂತ ಹೇಳಿ. ಇನ್ನು ಯಾಕ್ ತಡ ಮಾಡಾಕತ್ತೀರಿ? ಈ ಸಂಕ್ರಾಂತಿಗೆ ನೀವು ಟ್ರೈ ಮಾಡ್ರಿ, ಹೆಂಗ್ ಆಗೈತಿ ಅಂತ ಹೇಳಿ ಕಮೆಂಟ್ ಮಾಡ್ರಿ. ಎಲ್ಲಾರಿಗೂ ಅಡ್ವಾನ್ಸ್ ಆಗಿ ಹ್ಯಾಪಿ ಸಂಕ್ರಾಂತಿ. ಧನ್ಯವಾದಗಳು.